ಸರ್ ಕೆಳಗಡೆ ಕುತ್ಕೊಂಡು ಎದ್ದೊಳ್ಬೇಕಂತ ತುಂಬ ವರ್ಷದಿಂದ ಟ್ರೈ ಮಾಡ್ತಾ, ಕೈ ಊರ್ದೆ ಟ್ರೈ ಮಾಡ್ತಾ ಇದ್ದೆ, ಆಗಿರ್ಲಿಲ್ಲ ಸರ್.
ಹ್ಞೂ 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 ಹ್ಞೂ
ಇವಾಗ ಎಷ್ಟು ಚೆನ್ನಾಗಿ ಬಾಡಿ ರೆಸ್ಪಾನ್ಸ್ ಮಾಡುತ್ತೆ ಅಂದರೆ ತುಂಬ ಖುಷಿ ಆಗುತ್ತೆ ನನಗೆ.
ಮಾಡ್ತೀರಾ?
ಮಾಡ್ತೀನಿ ಸರ್.
ಸರಿ, ಮಾಡಿ ತೋರಿಸ್ತೀರಾ? Okay, super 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 super.
ಒಂದೂವರೆ ತಿ ಒಂದೂವರೆ ವರ್ಷದಿಂದ ಅಲ್ಲಿ ನೋವು ಬಂದಿಲ್ಲ ಸರ್.
ಹ್ಞೂ ಬಂದಿಲ್ಲ. ಓ ಸೂಪರ್.
ವೀಕ್ಲಿ ಒನ್ ಟೈಮ್ ಆದರೂ ಬರ್ತಾ ಇತ್ತು ನೋವು, ಪೇಯ್ನು ಊದ್ಕೊಬಿಡ್ತಾ ಇತ್ತು ಮುಖ ಎಲ್ಲ.
ಹ್ಞೂ ಹ್ಞೂ ಹಾಂ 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 excellent madam, excellent madam, excellent madam.
ಇವಾಗ ಏನಿಲ್ಲ ಸರ್, ತುಂಬ ಚೆನ್ನಾಗಿದ್ದೀನಿ sir. Thank you sir. Sachin sir ಅವರು ಎಲ್ಲ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಟೀಮ್ ಇವ್ರಿಗೆ ತುಂಬ thanks sir.
thank you. ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಧನಲಕ್ಷ್ಮಿ ಅಂತ. ಅವ್ರಿಗೆ ಏನು ಸಮಸ್ಯೆ ಐತೆ ಅಂತ ಅವ್ರಿಗೆ ಕೇಳೋಣ. ಅವ್ರಿಗೆ ಆ್ಯಕ್ಚುಲಿ ಸೀರೋ ನೆಗೆಟಿವ್ ಆರ್ ಇ ಅಂದರೆ ಬ್ಲಡ್ಡಲ್ಲಿ ನೆಗೆಟಿವ್ ಬರುತ್ತೆ, ಬಟ್ ಸಂಧಿವಾತ ಥರನೇ ಎಲ್ಲ ಸಿಮ್ಟಮ್ಸ್ ಇರುತ್ತೆ, ಜಾಯಿಂಟ್ ಪೇನ್ಸ್ ಅದೆಲ್ಲ. ಇವ್ರು ನಮ್ಮ ಹಾಸ್ಪಿಟ್ಲಿಗೆ ಬಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಫೆಬ್ರವರಿನಲ್ಲಿ ಆಲ್ಮೋಸ್ಟ್ ಅವ್ರಿಗೆ ಪೇಯ್ನ್ ಎಲ್ಲ ಕಡಿಮೆ ಆಗಿ ಒಂದು ಸಿಕ್ಸ್ ಮಂತ್ಸ್ ಆಗಿದೆ. ಇವತ್ತು ಜಸ್ಟ್ ಒಂದು ರೆಗ್ಯುಲರ್ ವಿಸಿಟ್ಗೆ ಅಂತ ಬಂದಿದ್ರು. ಸೊ ಅವ್ರಿಗೆ ಜಸ್ಟ್ ಎರಡು ಎರಡು ಸಪ್ಲಿಮೆಂಟ್ ಕೊಟ್ಟಿದ್ದೀವಿ ಅಷ್ಟೇ. ಆ ಎರಡು ಸಪ್ಲಿಮೆಂಟು ಖಾಲಿಯಾಗಿ ಆಲ್ಮೋಸ್ಟು ಒನ್ ಮಂತ್ ಮೇಲೆ ಆಗಿದೆ. ಪೇಯ್ನ್ ಏನಿಲ್ಲ, ಜಸ್ಟು ಇದಕ್ಕೆ ಬಂದಿದ್ದರು. ಸೊ ಜಸ್ಟ್ ಕೇಳೋಣ. ನಮಸ್ಕಾರಮ್ಮ, ನೀವು ಕೇಳಿ, ನಿಮ್ಮ ನಿಮ್ಮ ಪರಿಚಯ ಹೇಳ್ಕೊಡಿ.
ಹಾಂ ನಮಸ್ಕಾರ ಸರ್.
ನಿಮ್ಮ ಹ್ಞೂ
ಸರ್ ನಾನು ಧನಲಕ್ಷ್ಮಿ ಅಂತ ಕೆ ಆರ್ ಪುರಮಿಂದ ಬರ್ತಾ ಇದ್ದೀನಿ. ಸುಮ್ಮನೆ ಜಾಯಿಂಟ್ ಪೇನ್ ತುಂಬ ಇತ್ತು ಸರ್, ಇಲ್ಲಿ ಬಂದಮೇಲೆ ಎಲ್ಲ ಕಮ್ಮಿ ಆಗಿದೆ.
ಹ್ಞೂ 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 ನೋವು ಬಂದು ಎಷ್ಟು ದಿನ ಆಗಿತ್ತು?
ಟೈಫಾಯ್ಡು ಬರ್ತಾ ಇತ್ತು ಅವಾಗವಾಗ, ಇವಾಗೆಲ್ಲ ಕಮ್ಮಿ ಆಗಿದೆ ಸರ್. ನಾವು ಇಲ್ಲಿ ಬರೋಕ್ಕೆ ಮುಂಚೆ ಒಂದು ವರ್ಷದಿಂದ ಇತ್ತು ಸರ್.
ಹ್ಞೂ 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 ಹ್ಞೂ
ಬೇರೆ ಕಡೆ ಎಲ್ಲ ತೋರಿಸಿದ್ವಿ, ಅವರು ಇದು ವಾಸಿ ಆಗಲ್ಲ ಅಷ್ಟೇ ಅಂತ ಹೇಳ್ಬಿಟ್ಟಿದ್ರು. ಹೋಪ್ ಕಳ್ಕೊಂಬಿಟ್ಟಿದ್ದೆ ಸರ್. ಇಲ್ಲಿ ಬಂದಮೇಲೆ ಯೂಟ್ಯೂಬಲ್ಲೇ ನೋಡಿ ಬಂದಿದ್ದು, ಇಲ್ಲಿ ಬಂದಮೇಲೆ ಕ್ಲಿಯರ್ ಆಯಿತು ಸರ್.
ಹ್ಞೂ ಹ್ಞೂ
ತಿರ್ಗಾ ಮುಂಚೆ ಥರ ಚೆನ್ನಾಗಿದ್ದೀನಿ ಸರ್.
ಹ್ಞೂ ಚೆನ್ನಾಗಿದ್ದೀರಾ?
Thank you sir.
Thank you ಮಾ, thank you. So ನಿಮಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಪೇಯ್ನ್ ಬರ್ತಿತ್ತಾ?
ಹೌದು ಸರ್.
ಟ್ವೆಂಟಿ ಟು ಟ್ವೆಂಟಿ ತ್ರೀಯಿಂದ?
ಫುಲ್ಲು ಜಾಯಿಂಟ್ ಪೇಯ್ನಿಂದ ಹಿಡಿದು ಕತ್ತು, ನೆಕ್ಕು ಫುಲ್ಲು ಎಲ್ಲ ಪೇಯ್ನು ಸರ್.
ಹಾಂ. ಹ್ಞೂ
ಎಲ್ಲಿ ಕೈಯಲ್ಲಿ ಏನು ಎತ್ತಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಸಿವಿಯರ್ ಆಗಿಬಿಟ್ಟಿತ್ತು ಪೇಯ್ನು.
ಹ್ಞೂ ಹ್ಞೂ
ಮತ್ತು ಪೀರಿಯಡ್ಸು ಆಗ್ತಾ ಇರಲಿಲ್ಲ, ಏನಿಲ್ಲ, ನಿದ್ರೆ ಬರ್ತಾ ಇರಲಿಲ್ಲ, ತುಂಬ ಪ್ರಾಬ್ಲಮ್ ಇತ್ತು ಸರ್.
ಹ್ಞೂ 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 ನಿದ್ರೆ ಬರ್ತಿರಲಿಲ್ಲ, ಕುತ್ತಿಗೆ ನೋವು, ಸೊಂಟ ನೋವು ಮತ್ತು ಶೋಲ್ಡರ್ ಪೇಯ್ನು.
ಆಮೇಲೆ ನೋವು, ಶೋಲ್ಡರ್ ಪೇಯ್ನು, ಮತ್ತು ಏನು ಅಗ್ಯಕ್ಕೂ ಆಗ್ತಾ ಇರಲಿಲ್ಲ, ಎಲ್ಲ ಫುಲ್ಲು ಹಾಂ ಇಲ್ಲೆಲ್ಲ ಫುಲ್ಲು
ಇದು ಇದು ಜಾ ಜಾ ಜಾಯಿಂಟ್ ಅಂದರೆ ಟೆಂಪ್ರೊ ಮ್ಯಾಂಡಿಬ್ಯುಲರ್ ಜಾಯಿಂಟ್.
ಕಿವಿಲಿ ಮತ್ತೆ ಗುಯ್ ಅನ್ನೋ ಸೌಂಡು, ಏರೆಲ್ಲ ಫಾಲ್, ಏರ್ ಫಾಲ್ ಎಲ್ಲ ತುಂಬ ಇತ್ತು ಸರ್.
ಹ್ಞೂ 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 ಹ್ಞೂ
ಇಲ್ಲಿ ಬಂದಮೇಲೆ ಸ್ಕಿನ್ ಎಲ್ಲ ಡಾರ್ಕ್ ಆಗ್ಬಿಟ್ಟಿತ್ತು
ಹ್ಞೂ ಹ್ಞೂ ಹಾಂ, ನಿಜ ನಿಜ.
ಸರ್. ಮತ್ತೆ ನನಗೆ ಮರುಜನ್ಮ ಕೊಟ್ರಿ ನೀವು.
ಒಟ್ಟು ಹ್ಞೂ
ಮತ್ತೆ ತುಂಬ ಭಯ ಆಗ್ಬಿಟ್ಟಿತ್ತು ಸರ್ ನನಗೆ. ಮತ್ತೆ ಫ್ಯೂಚರ್ ಚಿಕ್ಕ ಮಗ ಬೇರೆ ಒಬ್ಬ ಇದ್ದಾನೆ, ಅವನ್ಗೆ ಇವಾಗ ಲೆವೆನ್ ಸರ್.
ಎಷ್ಟು ವರ್ಷ? ಹ್ಞೂ
ಅವ್ನಿಗೆ ಸ್ಕೂಲ್ ಕರ್ಕೊಂಡೋಗಕ್ ಆಗ್ತಾ ಇರ್ಲಿಲ್ಲ, ಕರ್ಕೊಂಬರಕ್ ಆಗ್ತಾ ಇರ್ಲಿಲ್ಲ, ಅವ್ರು ಊಟ ಮಾಡ್ತಾರಾ ಇಲ್ವಾ ಅಂತ ಕೂಡ ನೋಡಕ್ ಆಗ್ತಾ ಇರ್ಲಿಲ್ಲ ನನ್ನ ಕೈಯಲ್ಲಿ.
ಹ್ಞೂ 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 ಹ್ಞೂ
ತುಂಬಾ ಇದಾಗಿತ್ತು. ಇವಾಗೆಲ್ಲ ಸರ್ ಮುಂಚೆ ಹೇಗಿದ್ದೀನಿ ಅದಕ್ಕಿಂತ ಚೆನ್ನಾಗಿದ್ದೀನಿ ಸರ್.
ಹೌದಾ? ಟೂ ತೌಸಂಡ್ ಈ ನೋವು ಬರೋಕ್ಕಿಂತ ಮುಂಚೆ ಹೆಂಗಿದ್ರು ಅದಕ್ಕಿಂತ ಚೆನ್ನಾಗಿದ್ರೆ ಅದಕ್ಕಿಂತ ಓಕೆ ಓಕೆ ಓಕೆ.
ಗಾಡಿ ಓಡಿಸ್ ಅದಕ್ಕಿಂತ ಚೆನ್ನಾಗಿದ್ದೀನಿ ಸರ್. ಅವಾಗಾದ್ರೂ ಮುಂಚೆ ಎಲ್ಲ ಅವಾಗವಾಗ ಪೇನ್ ಅದು ಇದು ಬರ್ತದೆ, ಇವಾಗ ಏನಿಲ್ಲ ಸರ್, ಆರಾಮಾಗಿದ್ದೀನಿ.
ಹ್ಞೂ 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 ಓ ಸೂಪರ್.
ಯೋಗ ಮಾಡ್ತೀನಿ, ಎಲ್ಲ ಮಾಡ್ತೀನಿ ಸರ್. ಸೂರ್ಯ ನಮಸ್ಕಾರ ಮಾಡ್ತೀನಿ, ಟ್ವೆಂಟಿ ಒನು ಎಲ್ಲ ಮಾಡ್ತೀನಿ.
ಹ್ಞೂ ಡೈಲಿ ಟ್ವೆಂಟಿ ಒನ್ ಸೂರ್ಯ ನಮಸ್ಕಾರ ಮಾಡ್ತೀರಾ?
ಹಾಂ ಮಾಡ್ತೀನಿ ಸರ್.
ಸೂಪರ್.
ಯೋಗನೂ ಸ್ವಲ್ಪ ಮಾಡ್ತೀನಿ,
ಎಷ್ಟು ನಿಮಿಷ ತಗೊಳತ್ತೆ ನಿಮಗೆ ಸೂರ್ಯ ನಮಸ್ಕಾರ ಯೋಗ ಎಲ್ಲ ಮಾಡೋಕ್ಕೆ ಡೈಲಿ ಬೆಳಿಗ್ಗೆ?
ಒನ್ ಅವರ್ ಮಾಡ್ತೀನಿ ಸರ್.
ಎವ್ರಿ ಡೇ ಮಾಡ್ತೀರಾ?
ಹಾಂ ಮಾಡ್ತೀನಿ. ಏನಾದರೂ ಒಂದೊಂದು ದಿನ ಆ ಥರ ಒಂದು ಫೈವ್ ಸಿಕ್ಸ್ ಡೇಸ್ ಒನ್ ಸಂಡೇ ಒಂದಿನ ಮಾಡಲ್ಲ sir.
ಹಾಂ, ಒಟ್ಟು ವಾರದಲ್ಲಿ ಒಂದು ನಾಲ್ಕು ದಿನ ಮಾಡ್ತೀರಾ? ಒಂದು ಮೂರಿಂದ ನಾಲ್ಕು ದಿನ ಆರಾಮ. ಹಾಂ, okay okay, that is fine, that is fine.
ಹಾಂ, ಮಾಡ್ತೀನಿ ಸರ್, ಗಾಡಿ ಓಡಿಸ್ತೀನಿ, ಎಲ್ಲ ಮಾಡ್ತೀನಿ, ತುಂಬ ಖುಷಿಯಾಗಿದ್ದೀನಿ ಸರ್.
ವಾರದಲ್ಲಿ ಐದು ದಿನ ಮಾಡಿದ್ರು ಸಾಕಾಗತ್ತೆ. ಹ್ಞೂ ಹಾಂ ಹಾಂ ಹಾಂ. ಈ ನೋವು ನಿಮ್ಗೆ ಹೆಂಗೆ ಸ್ಟಾರ್ಟ್ ಆಯಿತು?
ಸರ್ ಹೆಂಗೆ ಅಂತಂದರೆ ಇದ್ದಕ್ಕಿದ್ದಂಗೆ ಸ್ವಲ್ಪ ಸ್ವಲ್ಪ ಪೇಯ್ನ್ ಬರ್ತಾಯಿತ್ತು, ಆಮೇಲೆ ಆಮೇಲೆ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಬೇರೆ ಕಡೆ ನಮ್ಮ ಮನೆ ಹತ್ರ ಈಸ್ಟ್ ಪಾಯಿಂಟ್ ಅಂತ ಇದೆ, ಅಲ್ಲಿ ತೋರಿಸ್ದೆ, ಅವರು ಹೇಳಿದ್ರು ಕಮ್ಮಿನೇ ಆಗಲ್ಲ ನಿಮಗೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲಾದರೂ ತೋರಿಸ್ತೀನಿ ಸರ್ ಅಂದರೆ ಒಂಥರ ಮುಖದ ಮೇಲೆ ಎತ್ತಿ ಫೈಲ್ ಬಿಸಾಕ್ಬಿಟ್ರು.
ಹ್ಞೂ
ಎಲ್ಲಾದರೂ ಹೋಗಮ್ಮ, ನಿನಗೆ ವಾಸಿ ಆಗಲ್ಲ, ಇಷ್ಟೇ ಮುಗೀತು ನಿಮ್ಮ ಫ್ಯೂಚರು, ಗಂಡ ಯಾರೂ ನೋಡಲ್ಲ ಲೈಫ್ ಲಾಂಗು, ಇದಕ್ಕೋಸ್ಕರ ನೀನು ಸ್ವಲ್ಪ ಏನು ಕೆಲಸ ಮಾಡ್ತೀಯ ಅಂತ ಕೇಳಿದ್ರು ಸರ್.
ಹ್ಞೂ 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 ಹ್ಞೂ
ಹೌಸ್ ವೈಫ್ ಅಂತ ಹೇಳಿದೆ. ಅವಾಗ ಅವ್ರು ಹೇಳಿದ್ರು, ಯಾರು ನೋಡಲ್ಲಮ್ಮ, ನಿನಗೋಸ್ಕರ ನೀನು ಟೂ ಅವರ್ಸ್ ಆದರೂ ಏನಾದರೂ ಒಂದು ಕೆಲಸ ಮಾಡಿಕೊಂಡು ನಿನ್ನ ಫ್ಯೂಚರ್ಗೆ ಅಂತ ಎತ್ತಿಡಬೇಕು, ಈ ಕಾಯಿಲು ಕಾಯಿಲೆ ಬರ್ತಾ ಬರ್ತಾ ತುಂಬ ಸಿವಿಯರ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಅವಾಗೆ ಅರ್ಧ ಇದು ಭಯ ಆಗ್ಬಿಟ್ಟಿತ್ತು ಸರ್.
ಹ್ಞೂ
ಸುಮ್ಮನೆ ಅಳೋದು, ಏನು ಮಾಡಿದ್ರು ಖುಷಿ ಇಲ್ಲ, ಏನಿಲ್ಲ, ಸುಮ್ಮನೆ ಏನಪ್ಪ ಹೀಗಾಯ್ತು ಅಂತ.
ಹ್ಞೂ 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 ಹ್ಞೂ
thank you sir, ನಿಜವಾಗ್ಲೂ ತುಂಬ thanks sir.
ಹ್ಞೂ ಹ್ಞೂ ಸೊ ಅದು ನಿಮ್ಗೆ ವಾಸಿ ಆಗಲ್ಲ ಅನ್ನಿಸ್ದಾಗ ಲೈಕ್ ಆಮೇಲೆ ಲೈಕ್ ನೆಕ್ಸ್ಟ್ ಏನೇನು ಮಾಡ್ತಾ ಹೋದ್ರಿ ನೀವು?
ನೆಕ್ಸ್ಟ್ ಏನಿಲ್ಲ ಸರ್, ತುಂಬ ಪೇನ್ ಆಗ್ಬಿಡ್ತಾ ಇತ್ತು. ಸಾಯಂಕಾಲ ಆಗ್ತಾ ಆಗ್ತಾ ಜ್ವರ ಬಂದ್ಬಿಡ್ತಾ ಇತ್ತು, ಏನು ಮಾಡಕ್ ಆಗ್ತಾ ಇರ್ಲಿಲ್ಲ, ಊಟ ಮಾಡಕ್ಕೂ ಮನ್ಸಿಲ್ಲ, ಏನಕ್ಕೆ ತಿನ್ಬೇಕು, ಏನಕ್ಕೆ ಬದುಕ್ಬೇಕು ಅನ್ನೋದು ಒಂದಿದು, ಈ ವಯಸ್ಸಿಗೆ ಈ ತರ ಆಗ್ಬಿಡ್ತಲ್ಲ ಅಂತ.
ಹ್ಞೂ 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 ಹ್ಞೂ
ಏನ್ ಮಾಡೋದು ಸರ್. ಇಲ್ಲಿ ಬಂದ್ಮೇಲೆ
ಆಮೇಲೆ ನಮ್ಮ ಹಾಸ್ಪಿಟ್ಲ್ ಹೆಂಗೆ ಸಿಕ್ತು ನಿಮಗೆ?
ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ಸರ್, ತುಂಬಾ ಹತ್ಕೊಂಡ್ಬಿಟ್ಟು ಪೇನ್ ತಡಿಯಕ್ ಆಗದೆ ತುಂಬಾ ಹತ್ಕೊಂಡು ದೇವ್ರನ್ನೆಲ್ಲ ಬೈಕೊಂಡು, ನಮ್ ತಂದೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ನಮ್ ತಂದೆ ಹೇಳ್ತಾ ಇದ್ರು, ಏನಾಗಲ್ಲ, ದೇವ್ರು ಯಾವ್ದೋ ಒಂದ್ ಕಡೆ ದಾರಿ ತೋರಿಸ್ತಾರೆ, ನಾವ್ ಯಾರಿಗೂ ಕೆಟ್ಟದ್ ಮಾಡಿಲ್ಲ, ಸುಮ್ನೆ ಇರೋ.
ಹ್ಞೂ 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 ಬಂದ್ರಿ.
ಆ ತರ ನೋಡ್ತಾ ಇದ್ದಾಗ ಹಿಂಗೆ ಜಾಯಿಂಟ್ ಪೇನ್ಸ್ ನೋಡ್ತಾ ಇದ್ದಾಗ ನಿಮ್ ವಿಡಿಯೋ ಬಂತು ಸರ್. ಅವಾಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಬಂದೆ.
ಓಕೆ ಓಕೆ.
ಹೌದು
ಫಸ್ಟು ಬಂದಾಗ ಕಡಿಮೆ ಆಯಿತಾ ಅಥವಾ ಹಂಗೆ ಇತ್ತಾ ನೋವು?
ಇಲ್ಲ, ಫಸ್ಟ್ ಟೈಮ್ ಬಂದಾಗ ನನ್ಗೆ ಶೋಲ್ಡರ್ ಎತ್ತಕ್ಕೆ ಆಗ್ತಾ ಇರ್ಲಿಲ್ಲ ಸರ್, ತುಂಬಾ ಪೇಯ್ನ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಗಾಡೀಲಿ ಕುತ್ಕೊಂಡ್ ಬರಕ್ ನಮ್ಮ ಹಸ್ಬೆಂಡ್ ಕರ್ಕೊಂಬಂದು ಕೈ ಹಿಂಗ್ ಇಟ್ಕೊಂಡೇ ಕರ್ಕೊಂಡ್ ಬರ್ತಾ ಇದ್ರು, ಅಷ್ಟು ಪೇಯ್ನ್ ಇತ್ತು.
ಹಾಂ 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 ಹಾಂ.
ಬಂದಾಗ ಈ ಸರು ಇನ್ನೊಬ್ರು ಯಾರೋ ಇದ್ರು, ಅವರು ಸಚಿನ್ ಸರ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ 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 ಆಮೇಲೆ ಸೆಕೆಂಡ್ ವಿಸಿಟ್ಗೆ ಎಷ್ಟು ಕಡಿಮೆ ಆಯಿತು?
ಅವ್ರು ಹೇಳಿದ್ರು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು, ಹಂಗೆ ಕಮ್ಮಿ ಆಯ್ತು ಸರ್. ಸೆಕೆಂಡ್ ವಿಸಿಟ್ಗೆ ಅದೇ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಯ್ತು ಸರ್. ಫಸ್ಟ್ ವಿಸಿಟ್ ಬಂದಾಗ ಸ್ವಲ್ಪ ಪೇನ್ ಎಲ್ಲ ಕಮ್ಮಿ ಆಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಸೆಕೆಂಡ್ ವಿಸಿಟ್ ಬಂದಾಗ ಇಂಜೆಕ್ಷನ್ನು ಮಂಡಿಗೆಲ್ಲ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಒಂದು ಒಂದ್ಸರಿಗೆ ಒಂದ್ಸರಿಗೆ ಬೆಟರ್ ಆಯಿತು. ಆಮೇಲೆ ಮತ್ತೆ ಟೈಫಾಯ್ಡ್ ಬಂತು.
ಎಸ್.
ಅದು ಬಂದಮೇಲೆ ಸ್ವಲ್ಪ ತ್ರೀ ಮಂತ್ಸು ಮತ್ತೆ ತುಂಬ ಭಯ ಆಗೋಗಿತ್ತು.
ಹಾಂ ಹಾಂ, ನೋವು ಮತ್ತೆ ಎಸ್ ಎಸ್ ಮತ್ತೆ ನೋವು ಜಾಸ್ತಿ ಆಗಿತ್ತು.
ನೀವು ಅವಾಗ ನೋವು ಜಾಸ್ತಿ ಆಗಿತ್ತು, ಅವಾಗ ಹೇಳಿದ್ರಿ ಖಂಡಿತ ಮತ್ತೆ ಬರ, ಅವಾಗ ತುಂಬ ಭಯ ಆಗೋಗಿತ್ತು, ಮತ್ತೆ ಪೇಯ್ನ್ ಬಂತಲ್ಲ ಅಂತ.
ಹೌದು. ಹಾಂ ಹಾಂ ಹ್ಞೂ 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 ನೀವು ಮತ್ತೆ ಸಾರ್ ಇಬ್ಬರು ಜೊತೆಗೆ ಬಂದಿದ್ರಿ.
ನೀವು ತುಂಬ ಸಪೋರ್ಟ್ ಮಾಡಿದ್ರಿ ಸರ್, ಮತ್ತೆ ಬರಲ್ಲ. ಹೌದು, ತುಂಬ ಸಪೋರ್ಟ್ ಮಾಡಿದ್ರಿ, ಬರಲ್ಲ ಮತ್ತೆ ಪೇಯ್ನ್ ಅಂತ ಹೇಳಿದ್ರಿ, ಹಂಗೆ ಬಂದಿಲ್ಲ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹೌದು, ಅದು ಯಾಕಂದರೆ ಸಿ ನಿಮಗೆ ರೂಟ್ ಕಾಸ್ ಬಂದು ಬೇರೆಯೇ ಇತ್ತು.
ತುಂಬ ಚೆನ್ನಾಗಿದ್ದೀನಿ ಇವಾಗ ನಾನು. ಹೌದು
ಲೈಕ್ ನಿಮ್ಮ ಅದನ್ನು ಸರಿ ಮಾಡಬೇಕಿತ್ತು. ನಾವು ಅದನ್ನು ಲೈಕ್ ಅದು ಆಲ್ರೆಡಿ ಸರಿ ಆಗಿತ್ತು, ರೂಟ್ ಕಾಸ್ ಸರಿ ಆದರೆ ಇವಾಗ ಆಲ್ರೆಡಿ ಇಷ್ಟು ದಿನ ಆಗಿರೋ ಸಮಸ್ಯೆ ಏನು ಬಂದಿದೆಯಾ, ಸರ್ಫೇಸ್ ಆಗಿದೆಯಾ, ಅದನ್ನ ಮಾತ್ರ ನಾವು ಸರಿ ಮಾಡಬೇಕಷ್ಟೆ.
ಹೌದು ಸರ್.
ಅದು ಸರಿಯಾಗೋ ಟೈಮಲ್ಲಿ ಜ್ವರ ಬಂತು. ಯಾವಾಗಲೇ ಸ್ನೇಹಿತರೆ ಯೂಶಲಿ ನೀವು ಟ್ರೀಟ್ಮೆಂಟ್ ತೊಗೊತಿರ್ತೀರ, ಲೈಕ್ ಆಲ್ಮೋಸ್ಟ್ ಬೆಟರ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಏನಾದರೂ ವೈರಲ್ ಫೀವರು ಅಥವಾ ಟೈಫಾಯ್ಡ್ ಫೀವರು ಏನಾದರೂ ಬಂತು ಅಂದರೆ ಲೈಕ್ ಡೈರೆಕ್ಟ್ಲಿ ಬಾಡಿನಲ್ಲಿ E S R H S C R P boost up ಆಗಿಬಿಡುತ್ತೆ, ಜಾಸ್ತಿ ಆಗಿಬಿಡುತ್ತೆ. ಆ ಜಾಸ್ತಿ ಆಯ್ತು ಅಂತಂತಂದರೆ ಪೇಯ್ನ್ಸ್ ಎಲ್ಲ ಲೈಕ್ ಎಲ್ಲನೂ ರೀಅಪೇರ್ ಆಗುತ್ತೆ. ಅವಾಗ ಮತ್ತೆ ಅದೇ ಥರ ಆಯ್ತೇನೋ ನನಗೆ ಅನ್ನೋ ಒಂದು ಭಯ.
ಹೌದು ಸರ್, ತುಂಬಾ ಅಳ್ತಾ ಇದ್ದೆ ಅವತ್ತು. ನೀವು ಸಪೋರ್ಟ್ ಮಾಡಿದ್ರಿ, ಏನಾಗಲ್ಲ ಮತ್ತೆ ಏನಾಗಲ್ಲ, ಭಯ ಬೀಳ್ಬೇಡಿ, ನಾವು ಇದ್ದೀವಿ ಅಂತ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದೇ ಸಪೋರ್ಟ್, ಏನಾದ್ರೂ ಆದ್ರೆ ಸರ್ ಇದಾರೆ ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸ್, ಅದೇ ಧೈರ್ಯ. ಇವಾಗ ಏನಾದ್ರೂ ಇದು ಆದ್ರೂ ಕೂಡ ಮತ್ತೆ ಬೇರೆ ಕಡೆ ಎಲ್ಲಿ ತೋರ್ಸಿದ್ರು ಏನ್ ಟ್ರೀಟ್ಮೆಂಟ್ ತಗೊಳ್ಳೋ ಸರ್. ಮೊನ್ನೆ ಒಂದ್ ಸ್ವಲ್ಪ ಫೀವರ್ ಬಂದಿತ್ತು, ಫೀವರ್ ಸ್ವಲ್ಪ ಕಾಫ್ ಇತ್ತು, ಅಲ್ಲಿ ತೋರಿಸ್ದೆ.
ಹ್ಞೂ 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 ಹಾಂ ಹಾಂ ಎಕ್ಸಾಕ್ಟ್ಲಿ ಅದೇ ಹೇಳಿದ್ದೆ ನಿಮಗೆ ಸ್ನೇಹಿತರೆ.
ಅವ್ರು ಮೆಡಿಷನ್ ಎಲ್ಲ ಕೊಟ್ಟಿದ್ರು, ನಾನೇನು ತಗೊಂಡಿಲ್ಲ. ಸುಮ್ಮನೆ ಒಂದ್ ಬ್ಲಡ್ ಟೆಸ್ಟ್ ಮಾಡ್ಬಿಟ್ಟು ಡೋಲೋ ಮಾತ್ರ ತಗೊಂಡು ಹಂಗೆ ಕಮ್ಮಿ ಆಯ್ತು. ಹಾ
ನಿಮಗೂ ಹೇಳೋದು ಅದನ್ನೇ, ಜ್ವರ ಬಂತಂದರೆ ಒಂದ ಬರೀ ಡೋಲೋ ಇಲ್ಲ ಸಿಟ್ರಿಜಿನು ಇಲ್ಲಾಂದರೆ ಏನಾದರೂ ರ್ಯಾಂಟ್ಯಾಕ್ ತೊಗೊಂಡು ಹಂಗೆ ಮೇಂಟೈನ್ ಮಾಡಿ. ಡೋಲೋ ಸಿಟ್ರಿಜಿನ್ ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ, ಇಲ್ಲಿ ಲೋಕಲ್ ಡಾಕ್ಟ್ರ್ ತೋರಿಸಿ. ಯಾಕೆ ಅಂದರೆ ಜಸ್ಟ್ ಆ್ಯಂಟಿಬಯೋಟಿಕ್ ಮಾತ್ರ ತೊಗೊಬೇಡಿ. ಎಂಥ ಜ್ವರ ಆದರೂ ಎಂಥ ವೈರಲ್ ಫೀವರ್ ಆದರೂ ಫಸ್ಟ್ ಆಫ್ ಆಲ್ ವೈರಲ್ ಫೀವರ್ಗೆ ಆ್ಯಂಟಿಬಯೋಟಿಕ್ ಬೇಕಾಗಲ್ಲ. ವೈರಲ್ ಫೀವರ್ ಜ್ವರಕ್ಕೆ ಆ್ಯಂಟಿಬಯೋಟಿಕ್ ಬೇಕಾಗಲ್ಲ. ಟೈಫಾಯ್ಡ್ ಅದು ಇದು ಬಂದರೆ ಒಂದು ಸೆಲ್ಫ್ ಸಸ್ಟೈನಿಂಗ್ ಇರುತ್ತೆ, ಒಂದು ಅಟ್ಲೀಸ್ಟ್ ಒಂದು ಫೈವ್ ಡೇಸು ಸೆವೆನ್ ಡೇಸಲ್ಲಿ ಫೀವರ್ ಕಡಿಮೆ ಆಗುತ್ತೆ. ಆ ಟೈಮಿಗೆ ಸಿಮ್ಟಮ್ಯಾಟಿಕಲಿ ನಾವು ಡೋಲೋ ಅಥವಾ ಈ ನೆಗಡಿ ಕೆಮ್ಮಿದ್ರೆ ಸಿಟ್ರಿಜಿನ್, ಇಲ್ಲಾಂದರೆ ಯಾವುದೋ ಒಂದು ಕಾಫ್ ಸಿರಪ್ಪು, ಇಲ್ಲಾಂದರೆ ಆಯುರ್ವೇದಿಕ್ ಯಾವ್ದಾದ್ರು ಕಾಫ್ ಸಿರಪ್ಪು ಹಿಂಗೆ ತೊಗೊಂಡು ಹಿಂಗೆ ಮೇಂಟೈನ್ ಮಾಡಿದರೆ ಅದು ಒಂದು ಏಳು ದಿನದಲ್ಲಿ ಹೋಗ್ಬಿಡುತ್ತೆ. ಅದು ನಾವು ಏನು ಮಾಡ್ತೀವಿ, ಇನ್ನೂ ಫಾಸ್ಟ್ ರಿಕವರಿ ಆಗಬೇಕು ಅಂತ ಅಂತ ಏನು ಮಾಡ್ತೀವಿ, ಆ್ಯಂಟಿಬಯೋಟಿಕ್ ತೊಗೊಂಡ್ಬಿಡ್ತೀವಿ. ಅಥವಾ ಲೈಕ್ ಆ್ಯಂಟಿಬಯೋಟಿಕ್ ತೊಗೊಂಡ್ರೆ ಹೋಗುತ್ತೆ ಅಂತ ಆ್ಯಂಟಿಬಯೋಟಿಕ್, ಅದರಿಂದ ಎಗೈನ್ ಗಟ್ ಇನ್ಫ್ಲಮೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆ ಮತ್ತೆ small intestinal like bacterial over growth ಮತ್ತು small intestinal fungal over growth, SIBO and SIFO, then leaky gut syndrome ಅಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಮತ್ತೆ entire cascade of inflammation process start ಆಗಿಬಿಡುತ್ತೆ. ಅದು ನಾವು ಆ್ಯಂಟಿಬಯೋಟಿಕ್ ಜಸ್ಟ್ ಒಂದು ಆ್ಯಂಟಿಬಯೋಟಿಕ್ ತಗೊಂಡ್ರೆ ನಮ್ದು ಎಷ್ಟೋ ದಿನದ್ದು ಆಯಸ್ ಕಡಿಮೆ ಆಗುತ್ತಂತ ಒಂದು ಆ್ಯಂಟಿಬಯೋಟಿಕ್ ತಗೊಂಡ್ರೆ.
ಹೌದು ಸರ್.
ಸೊ ಸುಮ್ಮನೆ ಆ್ಯಂಟಿಬಯೋಟಿಕ್ಸ್ಗಳು ಬಾಡಿ ಮೇಲೆ ಬರ್ಡನ್ ಮಾಡ್ಕೊಂತ ಹೋಗ್ಬಿಡಿ, ಜಸ್ಟ್ ಅದನ್ನು ಬಾಡಿನ ಡ್ಯಾಮೇಜ್ ಮಾಡ್ದಂಗೆ ಹಂಗೆ ಜಸ್ಟ್ ಸಿಮ್ಟಮ್ಯಾಟಿಕಲಿ ರಿಕವರಿ ಮಾಡ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಾಗ್ಬಿಡ್ತೀವಿ. ಸೊ ಈ ಥರ ಮಾಡಿಕೊಂಡು ನಾವು ಸರಿ ಮಾಡುವಾಗ most of the diseases like they will under ಮತ್ತು ಇನ್ನೊಂದು ಸರಿ ನಮಗೆ ರೀಅಪಿಯರ್ ಆಗೋದಿಲ್ಲ. ಸೊ ಇದೇ ಮೇಯ್ನ್ಲಿ. ಸೊ ಅದು ಅದು ಟೈಫಾಯ್ಡ್ ಎಪಿಸೋಡ್ ಆಯ್ತಲ್ಲ ನಿಮಗೆ, ಅದು ಆಗಿ ಎಷ್ಟು ದಿನ ಆಯ್ತು ಅಲ್ಲೇ? ಆಲ್ಮೋಸ್ಟು ಒನ್ ಇಯರ್ ಆಯ್ತಲ್ವ ನೀವು?
ಆಯ್ತು ಸರ್, ಒನ್ ಒನ್ ಇಯರೇ ಆಯ್ತು. ಮತ್ತೆ ಏನು ಬಂದಿರ್ಲಿಲ್ಲ.
ಹಾಂ ಹ್ಞೂ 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 ಅವಾಗ ಜಸ್ಟ್ ನೀವೇ ಹಂಗೆ ಡೋಲೋ ಸಿಟ್ರಿಜಿನ್ ಹಾಂ manage ಮಾಡಿ.
ಮೊನ್ನೆ ಧರ್ಮಸ್ಥಳ ಹೋಗಿದ್ವಿ, ಅವಾಗ ಸ್ವಲ್ಪ ನೀರು ಕುಡ್ಬಿಟ್ಟು ಏನೋ ನೀರು ಇನ್ಫೆಕ್ಷನ್ ಥರ ಡೋಲೋ ತಗೊಂಡೆ, ಬೇರೆ ಏನು medicine ತಗೊಂಡಿಲ್ಲ sir.
Correct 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 ಅಂದರೆ ಬಾ ಎಸ್ ಕಡಿಮೆ ಆಗುತ್ತೆ.
ಹಂಗೆ ಕಮ್ಮಿ ಆಯ್ತು. ಹಾಂ,
ನಾವೇನು ಮಾಡ್ತೀವಿ ಗೊತ್ತಾ, ಎಲ್ಲ ಆ್ಯಂಟಿಬಯೋಟಿಕ್ಸು ಅದು ಇದು I V injections ಎಲ್ಲ ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ.
ಅವ್ರು ತಗೋಬೇಕಂತ ಹೇಳಿದ್ರು ಸರ್ ನಮ್ಮ ಮನೇಲಿರೋ ಹತ್ರ ಡಾಕ್ಟ್ರು.
ಹ್ಞೂ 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 ಕರೆಕ್ಟಾಗಿ ಮಾಡಿದಿರ, ಕರೆಕ್ಟಾಗಿ ತಗೊಂಡ್ರೆ ಹೋಗಿ ಸರಿ ಆಯಿತು.
ನಾನು ಹೇಳ್ದೆ ಇಲ್ಲ, ನಮ್ಮ ಡಾಕ್ಟ್ರ್ ಹೇಳಿದ್ದಾರೆ ನಾನೇನು ತಗೊಳ್ಳೋಂಗಿಲ್ಲ ಅಂತ. ಆಮೇಲೆ ಹಂಗೂ ಟ್ಯಾಬ್ಲೆಟ್ ತಗೊಳ್ಳಿ ಏನಾಗಲ್ಲ ಅಂತ ಬರ್ಕೊಟ್ರು. ನಾನು ಆಯ್ತು ಸರ್ ಅಂತ ಬಂದ್ಬಿಟ್ಟು ನಾನು ತಗೊಂಡಿಲ್ಲ ಸರ್, ಡೋಲೋನೇ ತಗೊಂಡೆ. ತ್ರೀ ಡೇಸ್ ಅದೇ ತಗೊಂಡೆ, ಹಂಗೆ ಕಮ್ಮಿ ಆಯ್ತು ಸರ್. ಬಿಸಿ ನೀರೇ ಕುಡ್ಕೊಂಡು ಇದು ಮಾಡ್ಕೊಂಡು
ಹಾಂ ಓಕೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಮೇಲೆ ನೀವು ಟೋಟಲ್ ನಮ್ಮ ಹಾಸ್ಪಿಟ್ಲಿಗೆ ಎಷ್ಟು ಸರಿ ಬಂದಿದ್ದೀರಾ?
ಸುಮಾರು ಒಂದು ಹದಿಮೂರು ಹದಿನಾಲ್ಕು ವಿಸಿಟ್ ಆಯ್ತು.
ಟೂ ತೌಸಂಡ್ ಟ್ವೆಂಟಿ ಫೋರ್ ಫೆಬ್ರವರಿಯಿಂದ ನಂಬರ್ ಆಫ್ ವಿಸಿಟ್ಸ್ ಎಷ್ಟಿದೆ ನೋಡಿ?
ಹೌದು.
ಫಿಫ್ಟಿ ಇದು ಫಿಫ್ಟೀನ್ತ್ ವಿಸಿಟು.
ಹೌದು ಸರ್.
ಲಾಸ್ಟ್ ಟೈಮ್ ಬಂದಿದ್ದೆ ಯಾವಾಗ?
ಜನವರಿ ಫೋರ್ತ್ ಬಂದಿದೆ ಸರ್.
ಜನವರಿ ಫೋರ್ತ್ ಬಂದು ಸಿಕ್ಸ್ ಮಂತ್ಸ್ ಆಗಿದೆ.
ಹೌದು ಸರ್.
ಸೊ ಲಾಸ್ಟ್ ಟೈಮ್ ಬಂದಾಗ ಪೇಯ್ನ್ ಇತ್ತ ನಿಮಗೆ?
ಪೇಯ್ನ್ ಏನಿದ್ದಿಲ್ಲ ಸರ್, ಸುಮ್ಮನೆ ಒಂದ್ಸರಿ ಇದು ಮಾಡಿ ವಿಸಿಟ್ ವಿಸಿಟಿಗೆ ಅಂತ ಬಂದೆ.
ಹಾಂ ಹಾಂ ಜಸ್ಟ್ ಇದು ಮಾಡೋಣ ಅಂತ. ಅದಾದಮೇಲೆ ಈ ಆರು ತಿಂಗಳಿಗೆ ಯಾವಾಗ ಪೇಯ್ನ್ ಬಂದಿತ್ತಾ?
ಇಲ್ಲ ಇಲ್ಲ ಸರ್, ಪೇಯ್ನ್ ಏನು ಬಂದಿಲ್ಲ.
ಪೇಯ್ನ್ ಯಾವಾಗ ಬಂದಿಲ್ಲ.
ಅದು ಒಂದ್ಸರಿ ಫಂಕ್ಷನ್ ಇತ್ತು ನಮ್ಮ ರಿಲೇಷನ್ ಅವ್ರದ್ದು, ಒಂದು ಸ್ವೀಟ್ ತಿಂದ್ಬಿಟ್ಟಿದ್ದೆ.
ಹಾಂ ಹಾಂ ಹಾಂ
ಅದು ತಿಂದು ಒಂದು ಟೂ ಡೇಸ್ಗೆ ಸ್ವಲ್ಪ ನೆಕ್ ಪೇಯ್ನ್ ಬಂತು.
ಎಸ್ ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ನಾನು ಬರ್ಬೇಕು ಅನ್ಕೊಂಡೆ, ಬಂದು ನನಗೆ ಗೊತ್ತಾಗ್ಬಿಡುತ್ತೆ ಸರ್ ನಾನೇನು ತಪ್ಪು ಮಾಡಿದ್ದೀನಿ ಅಂದ್ಬಿಟ್ಟು. ಆಮೇಲೆ ಸರಿ ಹಂಗೆ ಕಂಟ್ರೋಲ್ ಮಾಡಿಬಿಟ್ಟೆ ಶುಗರ್ಸು. ಆಮೇಲೆ
ನಮ್ಮ ಪೇಷಂಟ್ಸ್ಗಳಿಗೆ ಯೂಶಲಿ ಅದೊಂದು ಡಯಟ್ ಮಾಡ್ತಾ ಈ ಒಂದು ಲೈಫ್ ಸ್ಟೈಲ್ಗೆ ಅಡಾಪ್ಟ್ ಆಗ್ತಾ ಒಂದು ಆರು ತಿಂಗಳು ಒಂದು ವರ್ಷ ಲೈಫ್ ಲೈಫ್ ಸ್ಟೈಲ್ ಬಂದುಬಿಟ್ರೆ ಅವರೇ ಒಂದು ಅವ್ರ ದೇಹದ ಮೇಲೆ ಅವ್ರಿಗೆ ಒಂದು ಪ್ರಜ್ಞೆ ಬಂದುಬಿಡುತ್ತೆ, ನಾನು ಏನು ತಿಂದರೆ ನನ್ನ ದೇಹಕ್ಕೆ ಆಗ್ತಾಯಿದೆ, ನಾನು ಏನು ತಿಂದರೆ ನನ್ನ ದೇಹಕ್ಕೆ ಆಗ್ತಾಯಿಲ್ಲ ಅಂತ.
ಹೌದು ಸರ್. ಹಾಂ,
ಸೊ ಅವಾಗ ಅವರೇ ಅವಾಯ್ಡ್ ಮಾಡ್ಕೊಂಬಿಡ್ತಾರೆ.
ಮತ್ತೆ ಬರ್ಬೇಕು ಅನ್ಕೊಂಡವಳು ಬಂದಿಲ್ಲ ಸರ್.
ಹ್ಞೂ ಹಾಂ ಹಂಗೆ ಜಸ್ಟ್ ಹಾಂ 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 ಅದು correction.
ನಾನು ಇಲ್ಲಿ ತಪ್ಪು ಮಾಡಿದೆ ಅದಕ್ಕೆ ಅಂದ್ಬಿಟ್ಟು ಆಮೇಲೆ ಹಂಗೆ Control ಹಂಗೆ ಕಮ್ಮಿ ಆಯಿತು sir.
Super super super.
ಆಮೇಲಿಂದ ತಗೊಳ್ತಾ ಇಲ್ಲ ಶುಗರ್ಸ್.
ಸೊ ಈ ಒಂದು ಆರು ತಿಂಗಳಿಂದ ನಿಮಗೆ ಪೇಯ್ನ್ ಬಂದಿಲ್ಲ. ಸೊ ಇವತ್ತು ನೀವು ಹಾಸ್ಪಿಟ್ಲಿಗೆ ಬಂದಿದ್ದು ಜಸ್ಟು ಹಾಂ ಓಕೆ.
ಬಂದು ಬಂದಿಲ್ಲ. ಸುಮ್ಮನೆ ಒಂದು ವಿಸಿಟ್ ಬಂದೋಗಿ ಅಂತ ಹೇಳಿದರು.
ಸೊ ಮೇಯ್ನ್ಲಿ ಸ್ನೇಹಿತರೆ, ಇವ್ರಿಗಿರೋ ಸಪ್ಲಿಮೆಂಟ್ ಬಂದು ಲಾಸ್ಟ್ ಟೈಮ್ ಬರ್ದಿರೋದು ಇದು ಯಾವಾಗ, two thousand twenty five January fourth ಇದು ಪ್ರಿಸ್ಕ್ರಿಪ್ಷನ್ನು ಕೊಟ್ಟಿರೋದೊಂದು ಕ್ಯಾಲ್ಶಿಯಂ ಸಪ್ಲಿಮೆಂಟ್ ಕೊಟ್ಟಿದ್ದೀವಿ, ಮತ್ತು ಒಂದು ಬಂದು ಈ ಒಂದು ಕೊಲೆಜಿನ್ ಪೆಪ್ಟೈಡ್ ಒಂದು ಪ್ರೋಟೀನ್ ಕೊಟ್ಟಿದ್ದೀವಿ, ಮತ್ತು ಒಂದು ಸಪ್ಲಿಮೆಂಟ್ ಇನ್ನೊಂದು ಅದನ್ನು ಕೂಡ ಕರ್ಕುಮಿನ್ ಸಪ್ಲಿಮೆಂಟ್, ಅಂದರೆ ನಿಮ್ಮ ಬಾಡಿನಲ್ಲಿ ಈ ಅರಿಶಿನದ್ದು ಅದೆಲ್ಲ ಡೈಲಿ ತಗೊಳ್ಳಿ ಅಂತ ಹಾಂ ತೊಗೊಳ್ತಾರೆ.
ನಾನು ಅದನ್ನು ಡೈಲಿ ತಗೊಳ್ತಾ ಇರ್ತೀನಿ ಸರ್. ಕಷಾಯ ಥರ ಮಾಡ್ಕೊಂಡು, ಕಷಾಯ ಥರ ಶುಂಠಿ ಮತ್ತು ಪೆಪ್ಪರು ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಲೆಮನ್ ಹಿಂಡ್ಕೊಂಡು ಕುಡಿತೀನಿ ಸರ್.
ಅರಿಶಿನ ಹೆಂಗೆ ತಗೊಂತ ಹೆಂಗೆ ತೊಗೊತೀರಾ? ಹ್ಞೂ ಹ್ಞೂ ಹಾಕೊಂಬಿಟ್ಟು ಹಾಂ ಡೈಲಿ ಕುಡಿತೀರಾ?
ಡೈಲಿ ಕುಡಿತೀನಿ ಸರ್.
ಸೂಪರ್. ಸೊ ನಿಮಗೆ ಈ ನೋವು ಅಲ್ಲದೆ ಬೇರೆ ಏನೇನೆಲ್ಲ ಬೆನಿಫಿಟ್ ಆಗಿದೆ ನಿಮಗೆ ಲಾಸ್ಟು?
ಬೆನಿಫಿಟ್ ಅಂದರೆ ತುಂಬ ಸರ್, ಸ್ಕಿನ್ ಎಲ್ಲ ಗ್ಲೋ ಆಗಿದೆ.
ಹಾಂ
ಮತ್ತೆ ಒಂಥರ ಉತ್ಸಾಹ ಇರುತ್ತೆ ಯಾವಾಗೂ.
ಹಾಂ ಹಾಂ ಅವಾಗ ಹಾಂ ಹಾಂ ಚೆನ್ನಾಗಿ ಮಾಡ್ತೀರಾ, ಕಂಟಿನ್ಯೂಸ್ ಆಗಿ ಮಾಡ್ತೀರಾ?
ಏನು ಕೆಲಸ ಮಾಡಕ್ ಮೂಡಿರ್ತಾ ಇರ್ಲಿಲ್ಲ ಮುಂಚೆ, ಯಾರು ಮಾಡ್ತಾರೆ ಅಂತ. ಇವಾಗ ಏನಿಲ್ಲ, ಬೆಳಗ್ಗೆಯಿಂದ ಸಂಜೆ ತನಕ ಆರಾಮಾಗಿರ್ತೀನಿ, ಎಲ್ಲ ಮಾಡ್ತೀನಿ.
ಓಕೆ ಓಕೆ ಓ ಸೂಪರ್.
ಹೇರ್ಸ್ ಚೆನ್ನಾಗಾಗಿದೆ, ಫುಲ್ಲು ಬಾಡಿ ಫುಲ್ಲು ಚೆನ್ನಾಗಾಗಿದೆ ಸರ್.
ಹ್ಞೂ
ಮುಂಚೆಗೆ ಎಲ್ಲರೂ ನೋಡಿದವರೆಲ್ಲ ಏನಂತ, ಚಿಕ್ಕ ಹುಡುಗಿ ಥರ ಆಗ್ಬಿಟ್ಟಿದ್ಯಾ ನಿನಗೆ, ತರ್ಟಿ ಫೈವ್ ಇಯರ್ಸ್ ಅಂದರೆ ಯಾರು ನಂಬಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ ಹಾಂ ನಿಜ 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 ನಿಜ.
ಹೌದು.
ಇದನ್ನು ಹೆಂಗೆ ಗೊತ್ತಾ, ಇದನ್ನೆಲ್ಲ ಒಂದು ಲಕ್ಷಗಟ್ಟಲೆ ದುಡ್ಡು ಕೊಟ್ಟು ಈ ಮಾಡೆಲ್ಸು ಆಕ್ಟ್ರೆಸ್ಗಳೆಲ್ಲ ಇರ್ತಾರಲ್ಲ, ಆ್ಯಂಟಿ ಏಜಿಂಗ್ ಪ್ರೋಟೋಕಾಲ್ ಅಂತ ತಗೊಂತಾರೆ. ಅದನ್ನು ನಾವು ವೆರಿ ಮಿನಿಮಲ್ ಅಮೌಂಟಲ್ಲಿ ಲೈಕ್ ಎಲ್ಲ ಪೇಷಂಟ್ಗೂ ಕೊಟ್ಬಿಡ್ತೀವಿ ನಾವು. ಯಾಕಂದರೆ ಹಂಗಿರಲಿ, ಅವರು ಡಯಟ್ ಅದೇ ಥರನೇ ಮಾಡಲಿ, ಮತ್ತು ಈ ಒಂದು ಲೈಫ್ ಸ್ಟೈಲ್ ಹಂಗೆ ಬರಲಿ, ಈ ಸಪ್ಲಿಮೆಂಟೇಷನ್ I V injections ಏನು ಕೊಡುವಾಗ ಈ ಬಾಡಿನೊಳಗಡೆ ನಮ್ಗೆ ವಯಸ್ಸು ಮಾತ್ರ ಮೂವತ್ತೈದು ನಲವತ್ತು ತಿಂಗಳು ಆಗುತ್ತೆ, ಬಟ್ ಒಳ ಬಾಡಿ ಒಳಗಡೆ ಏಜ್ ರಿವರ್ಸ್ ಆಗುತ್ತೆ, ಲೈಕ್ ಆ್ಯಂಟಿ ಏಜಿಂಗ್ ಚಿಕ್ಕ ಚಿಕ್ಕವರಾಗ್ತಾ ಹೋಗ್ತೀವಿ.
ಅದಕ್ಕೆ ಮುಂಚೆ ಸ್ವಲ್ಪ
ಸೊ ಅಂದರೆ ಲಾಂಗವಿಟಿ ಬೆಳೆಯುತ್ತೆ ನಮಗೆ.
ಸರ್ ಕೆಳಗಡೆ ಕುತ್ಕೊಂಡು ಎದ್ದೊಳ್ಬೇಕಂತ ತುಂಬಾ ವರ್ಷದಿಂದ ಟ್ರೈ ಮಾಡ್ತೆ, ಕೈ ಊರ್ದೆ ಟ್ರೈ ಮಾಡ್ತಾ ಇದ್ದೆ, ಆಗಿರ್ಲಿಲ್ಲ ಸರ್.
ಹ್ಞೂ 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 ಹ್ಞೂ
ಇವಾಗ ಎಷ್ಟು ಚೆನ್ನಾಗಿ ಬಾಡಿ ರೆಸ್ಪಾನ್ಸ್ ಮಾಡುತ್ತೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ.
ಮಾಡ್ತೀರಾ?
ಮಾಡ್ತೀನಿ ಸರ್.
ಸರಿ, ಮಾಡಿ ತೋರಿಸ್ತೀರಾ? Okay, super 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 super.
ಫ್ರೀಯಾಗಿದ್ರೆ ಆರಾಮಾಗಿ
Okay, at least ಈ ಲೆವೆಲ್ಗೆ ಇಂಪ್ರೂವ್ಮೆಂಟ್ ಆಗಿದ್ರೆ. ಮತ್ತು ನಿಮ್ಮದು ಮೇಯ್ನ್ಲಿ ನಮಗೆ ಖುಷಿಯಾಗಿದ್ದು ಬಂದು ಯೋಗ ಮಾಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಅದು ನಮಗೆ ತುಂಬ ಸಂತೋಷ ಆಯಿತು.
ಮಾಡ್ತಾ ಇದ್ದೀನಿ ಸರ್. ಹ್ಞೂ ಸರ್.
ಯಾಕಂತಂದರೆ ನಮ್ಮ ಪೇಷಂಟ್ಸ್ಗಳಿಗೆ ಎಷ್ಟೋ ಜನ ಈಗ ಅವರು ಯೋಗ ಮಾಡ್ತಾ ಇರ್ತಾರೆ, ಏನೇ ಕಾಯಿಲೆ ಇದೆ ಅಂತ ಬಿಟ್ಬಿಡ್ತಾರೆ, ಮತ್ತೆ ಅಲ್ಲಿ ಅಂತ ಇನ್ನೂ ಡಿಸ್ಕ್ ಬಲ್ಜ್ ಜಾಸ್ತಿ ಆಗುತ್ತೆ, ಬೇರೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಅವಾಯ್ಡ್ ಮಾಡಿ ಅಂತ ಹೇಳಿರ್ತಾರೆ. ಓಕೆ, ನಾವು ಬಂದಾಗಲೂ ಕೂಡ ಫಸ್ಟ್ ವಿಸಿಟಲ್ಲಿ ನೋಡೋಣ, ಅವಾಯ್ಡ್ ಮಾಡಿಸ್ತೀವಿ. ಯಾಕಂದರೆ ವಿಟಮಿನ್ಸ್ ಲೆವೆಲ್ ಯಾವ ಲೆವೆಲ್ ಇದೆ, ಅವ್ರ ಪ್ರೊಫೈಲ್ಸ್ ಎಲ್ಲ ಯಾವ ಥರ ಇದೆ ನಮ್ಗೆ ಗೊತ್ತಿರಲ್ಲ. ಜಾಸ್ತಿ ವಿಟಮಿನ್ ಡಿಫಿಷಿಯನ್ಸೀಸ್ ಎಲ್ಲ ಇದ್ದರೆ then ನಾವು ಅವ್ರಿಗೆ ಈ ಆ ಟೈಮಲ್ಲಿ ಯೋಗ ಎಲ್ಲ ಮಾಡಿಸೋದು ಅವಾಯ್ಡ್ ಮಾಡ್ತೀವಿ, ಯಾಕಂದರೆ ಪೇಯ್ನ್ ಜಾಸ್ತಿ ಆಗುತ್ತೆ ಅಂತ. ಫಸ್ಟ್ ಆ ಡಿಫಿಷಿಯನ್ಸಿ ಕರೆಕ್ಷನ್ ಮಾಡ್ಕೋಬೇಕು, ಇನ್ಫ್ಲಮೇಷನ್ ಕರೆಕ್ಷನ್ ಮಾಡ್ಕೊಂಡು ಸೆಕೆಂಡ್ ಇಲ್ಲ ಥರ್ಡ್ ವಿಸಿಟ್ ಆದಮೇಲೆ ಆ ಮತ್ತೆ ಯೋಗಾಸನ ಹೇಳ್ತೀವಿ. ಕೆಲವರು ಒಂದು ಒಂದು ತಿಂಗಳು ಮಾಡ್ತಾರೆ, ಎರಡು ತಿಂಗಳು ಮಾಡ್ತಾರೆ, ಬಿಟ್ಬಿಡ್ತಾರೆ. ಆಮೇಲೆ ಆ ಒಂದು ಲೈಫ್ ಸ್ಟೈಲ್ ನೀವು ಒಕ್ಕೊಳ್ಳಲ್ಲ, ನೀವು ಉಕ್ಕೊಂಡಿದ್ದೀರಾ.
ಹೌದು ಸರ್.
ಲೈಕ್ ಆಲ್ಮೋಸ್ಟ್ ವೀಕ್ಲಿ ಒಂದು five six days exercise, yoga, ಸೂರ್ಯ ನಮಸ್ಕಾರ, ಅದು ಪರವಾಗಿಲ್ಲ.
ಒಂದೊಂದು ದಿನ ಏನಾದರೂ ಮಾಡಲ್ಲ ಸರ್.
ಹೇಳಿದ್ನಲ್ಲ, ಒಂದು ಫೈವ್ ಡೇಸ್ ಮಾಡಿದ್ರು that will be more than sufficient.
ಒಂದಿನ ಮಾಡಿಲ್ಲ ಅಂದ್ರೆ ಏನೋ ಒಂಥರ ಫೀಲ್, ಅವ ಏನೋ ಒಂಥರ ಕಳ್ಕೊಂಡಿರೋ ಥರ, ಅವತ್ತು ಎನರ್ಜಿ ಕಮ್ಮಿ ಆಗಿರುತ್ತೆ.
ಕಳ್ಕೊಂಡಂಗೆ ಆಯ್ತು. ಹಾಂ, ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು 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 ಹೌದು.
ಯೋಗ ಮಾಡಿದ್ರೆ ಅವತ್ತೆಲ್ಲ ಫುಲ್ಲು ಖುಷಿಯಾಗಿರ್ತೀನಿ ಸರ್.
ಯಾಕಂದರೆ ಅದು ಲೈಕ್ ಪತಂಜಲಿ ಮಹರ್ಷಿಗಳು ಕಂಡುಹಿಡಿದಿರೋದು ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ಹದಿನೈದು ವರ್ಷದ ಇತಿಹಾಸ ಇದೆ ಅದಕ್ಕೆ ಯೋಗಕ್ಕೆ.
ಹ್ಞೂ ಹೌದು ಸರ್. ಹೌದು ಹೌದು ಸರ್.
Super madam. ಮತ್ತು ನಮ್ಮ ಯೂಟ್ಯೂಬ್ ನೋಡೋದ್ರಿಂದ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್? ಯಾಕೆಂದರೆ ನೀವು ಆ ಒಂದು ಫೇಸು ನೋಡಿ ಬಂದಿರೋರು, ಈ ಲೈಫ್ ಟೈಮ್ ಹಿಂಗೆ ಇರಬೇಕಾಗತ್ತೆ, ಇನ್ನು ನೀನು ಕೆಲಸ ಮಾಡ್ಕೊಂಡು ಇದ್ಬಿಡು, ದುಡ್ಕೊಂಡು ಇದ್ಬಿಡು, ನಿನ್ ಮುಗೀತು.
ಹೌದು ಸರ್. ಹೌದು, ಆ ಥರ ಸರ್. ಡಾಕ್ಟರ್ ಹತ್ರ ನಾವ್ ಏನಕ್ಕೆ ಹೋಗ್ ಹೋಗ್ತೀವಿ, ಒಂದು ಹೋಪ್ ಸಿಗುತ್ತೆ ಅನ್ನೋ ಒಂದು ಇದಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ
ಅವರೇ ಆ ಥರ ಇದು ಇದು ಮಾಡಿಬಿಟ್ರೆ ತುಂಬ ಬೇಜಾರಾಗುತ್ತೆ ಸರ್, ಮನ್ಸಿಗೆ ತುಂಬ ನೋವಾಗುತ್ತೆ.
ಹ್ಞೂ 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 correct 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 true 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 true.
ಅದು ಹೇಳ್ಕೊಳಕ್ ಆಗಲ್ಲ ನೋವು, ಯಾರ ಹತ್ರ ಹೇಳ್ಕೋಬೇಕು? ಎಷ್ಟೇ ಇದ್ರು ಏನೇ ಇದ್ರು ಆರೋಗ್ಯನೇ ತುಂಬ important sir. ಅದಿದ್ರೇನೆ ಎಲ್ಲ.
ಹ್ಞೂ ಸೊ ಹ್ಞೂ
ತುಂಬಾ ಅಳ್ತಾ ಇದ್ದೆ ಯಾವಾಗ ಅವ್ರು ಹೇಳಿದ ಮಾತೆ ಇವಾಗ ಒಂದೊಂದ್ಸರಿ ಜ್ಞಾಪಕ ಬಂದ್ರೆ ಕೋಪ ಬರುತ್ತೆ.
ನೆನೆಸ್ಕೊಳಕ್ಕೆ ಹೋಗ್ಬಿಡಿ, ನೈಟ್ ಮೇರ್ ಥರ ಅದೊಂಥರ ಕನಸಲ್ಲೂ ಕೆಟ್ಟ ಕನಸಾಗಿ ಬಂದಿರ್ತದೆ, ಒಂಥರ ಭಯ ಭಯ ಆಗಿ ಎಚ್ಚರಾಗ್ಬಿಡ್ತೀವಿ.
ಹೌದು ಸರ್.
ಅದು ಅದನ್ನ ನೆನ್ಸ್ಕೊಳಕ್ಕೆ ಹೋಗ್ಬಿಡಿ.
ಹೌದು ಸರ್,
Just focus on good good things, positive things in life. ಇವಾಗ ಲಾಸ್ಟ್ ಒಂದೂವರೆ ವರ್ಷದಲ್ಲಿ ನಿಮ್ಮ ದೇಹದಲ್ಲಿ ಏನೇನು ಟ್ರಾನ್ಸ್ಫಾರ್ಮೇಷನ್ ಆಗಿದೆಯೋ ನಿಮ್ಮ ಲೈಫಲ್ಲಿ ಅದನ್ನು ಮಾತ್ರ ಫೋಕಸ್ ಮಾಡಿ.
ತುಂಬಾ ಚೆನ್ನಾಗಾಗಿದೆ ಸರ್. ನನಗೆ ಹಲ್ಲೆಲ್ಲ ಮುಂಚೆ ಎಲ್ಲ ಸ್ವಲ್ಪ ಹುಳ್ಕಲ್ ಜಾಸ್ತಿ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹಾಂ ಹಾಂ ಹಾಂ
ನನ್ಗೆ ಗೊತ್ತಿಲ್ಲ, ಅವಾಗ ಡಾಕ್ಟ್ರ್ ಹೇಳಿದ್ರು, ಆ ಡೆಂಟಲ್ ಡಾಕ್ಟ್ರು, ನಿಮ್ಗೇನೋ ಬೇರೆ ಪ್ರಾಬ್ಲಮ್ ಇದೆ, ಅಲ್ಲೆಲ್ಲ ಇಲ್ಲಿ ಈ ಥರ ಆಗಲ್ಲ ಅಂತ. ಅವಾಗ ನಾನು ಅದಕ್ಕೆ ಫೋಕಸ್ ಮಾಡಿಲ್ಲ ಸರ್. ಅದು ಅಲ್ಲೆಲ್ಲ ತುಂಬ ಸಿಮೆಂಟ್ ಎಲ್ಲ ಮಾಡಿಸ್ಕೊಂಡು ಇದು ಮಾಡಿದ್ದೆ.
ಹ್ಞೂ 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 ಯಾಕೆ ಹೇಳಿ, ಈಗ ಈ ನಮ್ಮ ಬೋನ್ಸು ಗಟ್ಟಿಯಾದಂಗೆ ನಮ್ಮ ಹಲ್ಲುಗಳು ಗಟ್ಟಿಯಾಗುತ್ತೆ.
ಹಲ್ಲು ನೋವು ಯಾವಾಗೂ ರೆಗ್ಯುಲರಾಗಿ ಬರ್ತಾ ಇತ್ತು. ಇವಾಗ ಏನಿಲ್ಲ ಸರ್, ಗುಡ್.
ಹಲ್ಲು is also a bone, teeth is also a bone.
ಹೌದು sir.
So ನಿಮ್ಮ ನಮ್ಗೆ ಕೊಟ್ಟಿರೋ ಬೋನಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಲ್ಲ, ಅಂದರೆ ಬೋನಿಗೆ ಬೇಕಾಗಿರ್ತಕ್ಕಂಥ ಫುಡ್ಡಲ್ಲಿ ಚೇಂಜಸ್ ಮಾಡಿದೆ, ಅದೆಲ್ಲ ಹಲ್ಲಿಗೂ ಫೋಕಸ್ ಮಾಡ್ತಾ ಇದೆ.
ಹೌದು ಹೌದು
ಸೊ ಹಂಗಾಗಿ ಹಲ್ಲು ವೀಕ್ ಇದ್ದಾಗ ಅದು ಕೆರೀಸ್ ಆಗುತ್ತೆ, ಹಲ್ಲು ಸ್ಟ್ರಾಂಗ್ ಇರುವಾಗ ಅದು ಕೆರೀಸ್ ಆಗಲ್ಲ.
ಹೌದು
ಹಂಗೆ ದೇ ಬೋನ್ಸು ಗಟ್ಟಿ ಇರುವಾಗ ಯಾವ ನೋವುಗಳು ಬರಲ್ಲ, ಬೋನ್ಸ್ಗಳು ವೀಕ್ ಆವಾಗ ಎಲ್ಲ ನೋವುಗಳು ಬರ್ತವೆ.
ಹೌದು ಸರ್. ಹಲ್ಲು ಒಂದೂವರೆ ತಿ ಒಂದೂವರೆ ವರ್ಷದಿಂದ ಹಲ್ಲು ನೋವು ಬಂದಿಲ್ಲ ಸರ್.
ಸೊ ಹಂಗೆ ಹ್ಞೂ ಬಂದಿಲ್ಲ. ಓ ಸೂಪರ್.
ವೀಕ್ಲಿ ಒನ್ ಟೈಮ್ ಆದರೂ ಬರ್ತಾ ಇತ್ತು ನೋವು, ಪೇಯ್ನು ಊದ್ಕೊಬಿಡ್ತಾ ಇತ್ತು ಮುಖ ಎಲ್ಲ.
ಹ್ಞೂ ಹಾಂ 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 excellent madam, excellent madam, excellent madam.
ಇವಾಗ ಏನಿಲ್ಲ ಸರ್, ತುಂಬ ಚೆನ್ನಾಗಿದ್ದೀನಿ sir. Thank you sir. Sachin sir ಅವರು ಎಲ್ಲ ಸರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಟೀಮ್ ಇವ್ರಿಗೆ ತುಂಬ thanks.
Thank you ಮಾ, thank you. YouTube ನೋಡೋರಿಗೆ ಏನು ಹೇಳಕ್ಕೆ ನಿಮ್ಮ ವೈಯಕ್ತಿಕವಾಗಿರೋ ಒಂದು ಸಂದೇಶ?
ನಾನು ಯೂಟ್ಯೂಬ್ ನೋಡಿಕೊಂಡೇ ಬಂದಿದ್ದು.
ಹ್ಞೂ ಹ್ಞೂ
ಹೋಪ್ ಕಳ್ಕೊಂಡ್ಮೇಲೆ ಯೂಟ್ಯೂಬ್ ನೋಡಿದೆ, ಒಂದು ಕಾನ್ಫಿಡೆನ್ಸ್ ನೋಡೋಣ ಅಂತ ಬಂದೆ.
ಹ್ಞೂ ಹ್ಞೂ
ಬೆಟರ್ ಆಯಿತು. ಯಾರು ಹೋಪ್ ಕಳ್ಕೊಬೇಡಿ, ಇಲ್ಲೊಂದು ಸರಿ ಬಂದು ಟ್ರೈ ಮಾಡಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ.
ಹ್ಞೂ Thank you ಅಣ್ಣ, thank you ಅಣ್ಣ.